Audio Jungle. Jungle. Audio Jungle.
ಪತ್ರಕರ್ತ ಬಂಧುಗಳಲ್ಲಿ ವಂದನೆಗಳು. ಈಗ ಸೆಕ್ಯುಲರ್ ವಾಯ್ಸ್ ಎರಡು ವರ್ಷದಿಂದ ಎರಡು ವರ್ಷ ಮೂರು ವರ್ಷದ ಸಮೀಪ ಇದು ಭಾಳ ಉತ್ತಮವಾದ ಒಂದು ಆಲೋಚನೆಯಿಂದ, ಯಾಕಂದರೆ ಪತ್ರಿಕಾ ಮಾಧ್ಯಮ ಅದಕ್ಕೆ ಏನು ಮೌಲ್ಯಗಳಿವೆ, ಆ ಪತ್ರಿಕಾ ಮಾಧ್ಯಮದ ಮೌಲ್ಯಗಳನ್ನು ಜೀವಂತ ಇಡತಕ್ಕಂಥ ಒಂದು ಏನು ಪ್ರಯತ್ನ ನಡೆಸಿದಾರ, ಅದು ಭಾಳ ನಿಜವಾದ ಒಂದು ಗಂಭೀರದ ಹೆಜ್ಜೆ. ಅಂಥ ವಿಚಾರವನ್ನು ಒಬ್ಬ ಪತ್ರಕರ್ತ ಈ ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡಲಿಕ್ಕೆ ಸಾಧ್ಯ ಅಂತಕ್ಕಂಥ ಒಂದು ಸೆಕ್ಯುಲರ್ ವಾಯ್ಸ್ ಇವತ್ತ ಒಂದು ದೃಷ್ಟಾಂತ ಸಾಕ್ಷಿಯಾಗಿ ನಿಂತಿದೆ ಈ ಸಮಾಜದಲ್ಲಿ. ಇವತ್ತ ಸಾಮಾಜಿಕ ವ್ಯವಸ್ಥೆಯಲ್ಲಿ ಅನೇಕ ಅನ್ಯಾಯಗಳು, ಅನೇಕ ರಾಜಕೀಯದಲ್ಲಿರ್ಬೋದು, ಉಳುಕಿದ ರಂಗದಲ್ಲಿರ್ಬೋದು, ಈ ಮಾನವನಿಗೆ ವಿರುದ್ಧವಾದ ಕೆಲಸಗಳನ್ನು ಮಾಡ್ತಕ್ಕಂಥದ್ದು ಭಾಳ ನಡೆದಿದೆ. ಮುಂದಿನ ದಿನಮಾನಗಳಲ್ಲಿ ಸೆಕ್ಯುಲರ್ ವಾಯ್ಸ್ ಪತ್ರಿಕೆಯಂತೆ ಈ ನ್ಯೂಸ್ ಚಾನಲ್ ಇಂದಿನ ಪ್ರಾರಂಭ ಮಾಡಿರ್ತಕ್ಕಂಥ ನ್ಯೂಸ್ ಚಾನಲನ್ನು ಕೂಡ ಅಷ್ಟೇ ಸಾಮಾಜಿಕ ವ್ಯವಸ್ಥೆಗೊಂದು ದಿಕ್ಕು ತರ್ತಕ್ಕಂಥದ್ದು. ಈ ವ್ಯವ ಪತ್ರಿಕೆ ಮಾಧ್ಯಮದಿಂದ ಮತ್ತು ದೃಶ್ಯ ಮಾಧ್ಯಮದಿಂದ ಏನು ಬದಲಾವಣೆ ಮಾಡಬಹುದಕ್ಕಂತಕ್ಕಂಥ ಒಂದು ಹೊಸ ಸಂದೇಶವನ್ನು ಕೊಡ್ತೀರಿ ನೀವು ಅಂತಕ್ಕಂಥ ಒಂದು ನಂಬಿಕೆ ನನಗಿದೆ. ಆ ಒಂದು ಕೆಲಸ ಮಾಡ್ತಕ್ಕಂಥ ಈ ಬಳಗಕ್ಕೆಲ್ಲರಿಗೂ ನಾನು ಶುಭ ಕೋರ್ತೀನಿ. ಕನ್ನಡ ರಾಜ್ಯೋತ್ಸವದ ದಿನದಂದು ನಿಮಗೆ ಶುಭ ಹಾರೈಕೆ.